ನಮಸ್ಕಾರ ಎಲ್ರಿಗೂ. ಇವಾಗ ನಾವು ತ್ರಿವೇಣಿ ಸಂಗಮ ನೋಡೋಕ್ಕೆ ಹೋಗ್ತಾ ಇದ್ದೀವಿ, Kanyakumari ಯಲ್ಲಿರೋ ತ್ರಿವೇಣಿ ಸಂಗಮಕ್ಕೆ. ಈಗ ತಾನೇ ಇದು ಫೆರಿ ರೈಡ್ ಮುಗಿಸ್ಕೊಂಡು ಬಂದು ಊಟ ಮುಗಿಸ್ಕೊಂಡು ಈಗ ಹೋಗ್ತಾ ಇದ್ದೀವಿ. ಒಂದು ಮೂರುವರೆ ಆಗಿದೆ ಟೈಮು. ಸೊ ಮೊದಲು ದೇವಸ್ಥಾನಕ್ಕೆ ಹೋಗಿ ಆಮೇಲೆ ತ್ರಿವೇಣಿ ಸಂಗಮ ನೋಡ್ಕೊಂಬರೋಣ. ಇದು ದೇವಸ್ಥಾನ ಬಂದು Kanyakumari ದೇವಸ್ಥಾನ, ಭಗವತಿ ಅಮ್ಮನ ಟೆಂಪಲ್ ಅಂತ ಹೇಳ್ತಾರೆ. ದೇವಸ್ಥಾನ ಇದು ಒಂದು ಶಕ್ತಿಪೀಠ, ಐವತ್ತೆರಡು ಶಕ್ತಿಪೀಠದಲ್ಲಿ ಇದು ಒಂದು ಫೇಮಸ್ ದೇವಸ್ಥಾನ ಇದು Kanyakumari ಲಿ. ಇದು ಬಾಗಿಲು ಹಾಕಿದ್ದಾರೆ, ಇನ್ನೂ ನಾಲ್ಕೂವರೆ ಮೇಲೆ ಅಂತ ಓಪನ್ನು. ಸೊ ಅಷ್ಟರಲ್ಲಿ ಇದು ತ್ರಿವೇಣಿ ಸಂಗಮ ನೋಡ್ಕೊಂಬರೋಣ. ನೋಡಿ, ಇದು ದೇವಸ್ಥಾನ ಇದೆಯಲ್ಲ, ದೇವಸ್ಥಾನ ಹಿಂದ್ಗಡೆ ಹೋದರೆ ತ್ರಿವೇಣಿ ಸಂಗಮ ಸಿಗುತ್ತೆ. ನೋಡಿ, ಇಲ್ಲಿ ಹಿಂದೆ ಬಂದರೆ ಫುಲ್ಲು ಸಮುದ್ರ ಕಾಣ್ತಿದೆಯಲ್ಲ, ಇಲ್ಲಿಂದ ಸ್ವಲ್ಪ ಮುಂದೋದರೆ ಅಲ್ಲಿ ಸಂಗಮ ಸಿಗುತ್ತೆ. ಸಂಗಮ ಅಂದರೆ ಮೂರು ಸಮುದ್ರ ಸೇರೋ ಜಾಗ. ಇದು ಬಂದ್ಬಿಟ್ಟು ಈ ಜಾಗದಿಂದ ಇದು ನಮಗೆ ಸನ್ರೈಸ್ ಪಾಯಿಂಟ್ ಇದು. ಅಂದರೆ ಬೆಳಗ್ಗೆ ಸೂರ್ಯೋದಯ ನೋಡ್ಬೇಕಂದ್ರೆ ಇಲ್ಲಿ ಬರಬೇಕು, ಇಲ್ಲಿ ಬಂದರೆ ನೀಟಾಗಿ ಕಾಣುತ್ತೆ ಅದು. ಈ ಕಡೆ ಸೂರ್ಯೋದಯ ಆಗೋ ಸಮುದ್ರ ಬಂದ್ಬಿಟ್ಟು ಇದು ಬಂಗಾಳ ಕೊಲ್ಲಿ. ಆಮೇಲೆ ಈ ದೇವಸ್ಥಾನ ಆ ಕಡೆ ಇರೋದು ಇದು ಅರಬ್ಬಿ ಸಮುದ್ರ. ಎರಡು ಬಂದು ತ್ರಿವೇಣಿ ಸಂಗಮ ಹತ್ರ ಜಾಯ್ನ್ ಆಗುತ್ತೆ. ಅದು ಹಿಂದ್ಗಡೆ ಇರೋದೆಲ್ಲ ಇದು ಹಿಂದೂ ಮಹಾಸಾಗರ. ಇಲ್ಲೊಂದು ಯಾವುದೋ ಕೆಳಗೇನೋ ಇದಿತ್ತು, ಮಂಟಪ ಥರ ಬೀಗ ಹಾಕಿದ್ರು, ಅಲ್ಲಿ ಹೋಗೋಕ್ಕಾಗಲಿಲ್ಲ.
ನೋಡಿ, ಇಲ್ಲಿಂದನೂ ಅದು ಇದು ವಿವೇಕಾನಂದ ಮೆಮೋರಿಯಲ್ಲು, ಒಳ್ಳೆ ವ್ಯೂ ಸಿಗುತ್ತೆ ಅಲ್ಲಿ. ದೇವಸ್ಥಾನ ನೋಡಿ ಸಖತ್ತು ದೊಡ್ಡದಾಗಿರಂಗಿದೆ, ಆ ಗೋಡೆನೇ ಅಷ್ಟು ದೊಡ್ಡದಿದೆ. ನೋಡಿ, ಇಲ್ಲಿಂದ ಎಂಟ್ರಾದರೆ ಅದು ತ್ರಿವೇಣಿ ಸಂಗಮ ಪಾಯಿಂಟ್ ಸಿಗುತ್ತೆ. ಇಲ್ಲಿ ಹೋಗೋ ದಾರಿಲಿ ಇದೆಲ್ಲ ಅಕ್ಕಪಕ್ಕ ಇದು ಹಾಕೊಂಡಿದ್ದಾರೆ, ಹಣ್ಣು, ಎಳ್ನೀರು, ಆ ಕಡೆ ಶಾಪಿಂಗು. ನೋಡಿ, ಇದೇ ನೋಡಿ ತ್ರಿವೇಣಿ ಸಂಗಮ. ಮಂಟಪ ಇದೆಯಲ್ಲ ಇಲ್ಲಿ, ಮಂಟಪದ ಸೈಡಲ್ಲಿ ಕೆಳಗೆ ಹೋದರೆ ಅಲ್ಲಿ ಸಂಗಮ ಆಗುತ್ತೆ.
ಅದೇ ತ್ರಿವೇಣಿ ಸಂಗಮ. ಸ್ನಾನ ಮಾಡೋಂಗಿದ್ರೆ ಮಾಡ್ಬೋದು.
ಈ ಕಡೆ ಬಂದ್ಬಿಟ್ಟು ಅದು ಇದು ಬೇ ಆಫ್ ಬೆಂಗಾಲು, ಬಂಗಾಳ ಕೊಲ್ಲಿ. ಆ ಸೈಡ್ ಬಂದರೆ ಮರಳು ಒಂದು ಕಲರ್ ಇರುತ್ತೆ.
ಏನ್ ಕೊಳದ ನೋಡ್ತಾ ಮುಳುಗಿದ್ದ.
ನೆಕ್ಸ್ಟು ಅರಬ್ಬಿ ಸಮುದ್ರ ಕಡೆ ಮರಳು ಇನ್ನೊಂದು ಕಲರು ಇದೆ. ಮತ್ತು ನೀರು ಮೂರು ಡಿಫ್ರೆಂಟ್ ಕಲರ್ ಕಾಣ್ತವೆ.
ಹಾಂ ಹಾಂ ಹೌದು, ಅಲ್ಲೇ ಕೂತ್ಕೊಂಡ್ರಪ್ಪ.
ನೋಡಿ, ಜನ ನೋಡಿ ಎಷ್ಟು ಜನ ಇದ್ದಾರೆ. ಇನ್ನು ಸನ್ಸೆಟ್ ಟೈಮಿಗೆ ಇನ್ನೂ ಸುಮಾರು ಜನ ಬರ್ತಾರೆ. ಎಲ್ಲ ಅಲ್ಲಿ ಫೆರಿಯಲ್ಲಿ ಹೋಗಿದ್ದಾರೆ. ಅಲ್ಲಿ ಫೆರಿಗೆ ಇನ್ನೂ ಸುಮಾರು ಕ್ಯೂ ಇತ್ತು. ಸೊ ಅವರೆಲ್ಲ ಅಲ್ಲಿ ಮುಗಿಸ್ಕೊಂಡು ಇಲ್ಲಿ ಬರ್ತಾರೆ. ನೋಡಿ, ಇದೇ ತ್ರಿವೇಣಿ ಸಂಗಮ, ನೋಡ್ಕೊಂಬಿಡಿ. ಭಾರತದ ತುತ್ತ ತುದಿ ಭಾಗದಲ್ಲಿ ನಿಂತಿದ್ದೀವಿ.
ವಿವೇಕಾನಂದ ಮೆಮೋರಿಯಲ್ ಇದೆಯಲ್ಲ, ಆ ಜಾಗ ಹತ್ರ ಸನ್ ರೈಸ್ ಆಗೋದು. ಈ ಕಡೆ ರೈಟ್ ಸೈಡಿಗೆ ಇಲ್ಲಿ ಬಂದರೆ ಇಲ್ಲಿ ಸನ್ಸೆಟ್ ನೋಡ್ಬೋದು. ಇದು ಮುಗಿಸ್ಕೊಂಡು ದೇವಸ್ಥಾನ ನೋಡ್ಕೊಂಬಿಟ್ಟು ಆಮೇಲೆ ಸನ್ಸೆಟ್ಟು ನೋಡ್ಕೊಂಡು ಹೋಗ್ತೀವಿ. ಇಲ್ಲೇ ನೋಡಿ, ತ್ರಿವೇಣಿ ಸಂಗಮ ಇಂದ ಸ್ಟಾರ್ಟಿಂಗೇ ಇಲ್ಲಿ ಇದಿದೆ ನೋಡಿ, ಇಲ್ಲಿ ಆರ್ಚ್ ಇದೆಯಲ್ಲ, ಅದು ಶಂಕರಾಚಾರ್ಯದ್ದು ದೇವಸ್ಥಾನ ಇದೆ ಅದು. ಮತ್ತು ಪಕ್ಕದಲ್ಲೇ ಅದು ಸುನಾಮಿ ಮೆಮೋರಿಯಲ್ ಪಾರ್ಕ್ ಅಂತ ಮಾಡಿದ್ದಾರೆ. ಅಂದರೆ ಅವಾಗ ಸುನಾಮಿ ಬಂದಾಗ ಇಲ್ಲೆಲ್ಲ ಎಫೆಕ್ಟ್ ಆಗಿತ್ತು, ಅದು ಸ್ಮಾರಕಾರ್ಥ ಇಲ್ಲಿ ಕಟ್ಸಿದ್ದಾರೆ ಒಂದು ಪಾರ್ಕು. ನೋಡಿ, ಇದೇ ಪಾರ್ಕು. ಬಟ್ ಗೇಟ್ ಹಾಕಿದ್ರು, ಯಾವಾಗ ತೆಗಿತಾರೋ ಗೊತ್ತಿಲ್ಲ. ಒಳಗೆ ಪಾರ್ಕ್ ಥರ ಮಾಡಿದ್ದಾರೆ. ಇಲ್ಲಿ ಇದು ದೇವಸ್ಥಾನ ಇದೆ, ಅದು ಶಂಕರಾಚಾರ್ಯರದ್ದು ಒಂದು ದೇವಸ್ಥಾನ ಇದೆ. ಇಲ್ಲಿಂದ ಮುಂದೆ ಆ ಕಡೆ ಮುಂದೋಗಿ ಅಲ್ಲೊಂದು ದಾರಿ ಇದೆ, ಅಲ್ಲಿಂದ ಹೋದರೆ ಪಕ್ಕದಲ್ಲೇ ಇದು ಗಾಂಧಿ ಮಂಟಪ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಅದು ಹಾಕ್ತೀನಿ. ಇವತ್ತಿಂದು ವಿಡಿಯೋದಲ್ಲಿ ಇಷ್ಟೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದು ಎಲ್ರಿಗೂ ಧನ್ಯವಾದಗಳು.